ದೇವುರ ಗ್ರಾಮದಲ್ಲಿ ವಿವಿಧ ಕಾಮಗಾರಿಗಳ ಗುದ್ದಲಿ ಭೂಮಿ ಪೂಜಾ ಸಮಾರಂಭ ನೆರವೇರಿಸಿದ ಶಾಸಕ ಶ್ರೀ ಭೀಮನಗೌಡ ರಾಜೂಗೌಡ ಪಾಟೀಲ್. ದೇವರಹಿಪ್ಪರಗಿ ವಿಧಾನಸಭಾ ಕ್ಷೇತ್ರ. ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ದೇವುರ ಗ್ರಾಮದಲ್ಲಿ ವಿವಿಧ ಕಾಮಗಾರಿಗಳ ಭೂಮಿ ಪೂಜಾ ಸಮಾರಂಭದ ಸನ್ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ತಾಲೂಕ ಪಂಚಾಯತ್ ಅನಿರ್ಬಂಧಿತ ಅನುದಾನದಡಿಯಲ್ಲಿ ಸರಕಾರಿ ಶಾಲಾ ಆವರಣದಲ್ಲಿ ಗ್ರಾಮದ ಅಂಗನವಾಡಿ ಕೇಂದ್ರ ನೂರ ಒಂದರ ನಿರ್ಮಾಣ ಕಾಮಗಾರಿ ಅಂದಾಜು ಮೊತ್ತ ಹದಿನೆಂಟು ಲಕ್ಷ ರೂಪಾಯಿಗಳ ಭೂಮಿ ಪೂಜಾ ಸಮಾರಂಭ ನಡೆಯಿತು. ಹಾಗೂ ಜಿಲ್ಲಾ ಪಂಚಾಯತ್ ವಿಜಯಪುರ ಉಪವಿಭಾಗ ಸನ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಿಕ್ಷಣ ಇಲಾಖೆ ಅನುದಾನದಡಿಯಲ್ಲಿ ದೇವುರ ಎಲ್ಟಿ ನಂಬರ್ ಎರಡರಲ್ಲಿ ಗ್ರಾಮದ ಸರಕಾರಿ ಶಾಲೆಯಲ್ಲಿ ಹೆಚ್ಚುವರಿ ಒಂದು ತರಗತಿ ಕೊಠಡಿ ನಿರ್ಮಾಣ ಅಂದಾಜು ಮೊತ್ತ ಹದಿನಾಲ್ಕು ಪಾಯಿಂಟ್ ಐವತ್ತು ಲಕ್ಷ ವೆಚ್ಚದ ಭೂಮಿ ಪೂಜಾ ಸಮಾರಂಭ ನೆರವೇರಿತು. ಅದರಂತೆ ವಿಜಯಪುರ ಪಂಚಾಯತ್ ರಾಜ್ ಇಲಾಖೆ ಅನುದಾನದಡಿಯಲ್ಲಿ ದೇವುಲ ಎಲ್ಟಿ ನಂಬರ್ ಒಂದರ ಸರಕಾರಿ ಶಾಲೆಯ ಹೆಚ್ಚುವರಿ ಒಂದು ತರಗತಿ ನಿರ್ಮಾಣ ಕಾಮಗಾರಿ ಅಂದಾಜು ಮೊತ್ತ ಹದಿನಾಲ್ಕು ಪಾಯಿಂಟ್ ಐವತ್ತು ಲಕ್ಷ ಕಾಮಗಾರಿ ಗುದ್ದಲಿ ಪೂಜಾ ಸಮಾರಂಭ ನೆರವೇರಿಸಿದರು. ದೇವುರ ಗ್ರಾಮದ ಟಾಂಡಾ ನಂಬರ್ ಒಂದು, ಟಾಂಡಾ ನಂಬರ್ ಎರಡು ಹಾಗೂ ಗ್ರಾಮದ ಅಂಗನವಾಡಿ ಡಿ ಕಾಮಗಾರಿಗಳ ಭೂಮಿ ಪೂಜಾ ಸಮಾರಂಭ ನಡೆಯಿತು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ಶ್ರೀ ಮರುಳಸಿದ್ಧ ಶಿವಾಚಾರ್ಯರು ವಹಿಸಿದ್ದರು. ಅಧ್ಯಕ್ಷರು ಕೇಸು ರಾಠೋಡ್, ಗ್ರಾಮ ಪಂಚಾಯತ್ ಮಣುರ, ಮಲಕು ಬಾಗೇವಾಡಿ, ದಲಿತ ಮುಖಂಡರು ಮತ್ತು ಕಾರ್ಯಕ್ರಮದಲ್ಲಿ ಇಲಾಖೆಯ ಸಿಡಿಪಿಒ ಹಳ್ಳಿ ಪ್ರಫುಲ್ ಶಂಕರಗೌಡ, ಎಇ, ಶಾಲಾ ಗುರುಗಳಾದ ಆರ್ಜಿ ಬಿರಾದಾರ್, ಶ್ರೀ ಎಸ್ಎಲ್ ಬಿರಾದಾರ್, ಎಸ್ಎಂ ಬೆನಕನಹಳ್ಳಿ, ಬಿಡಿ ಚೌಹಾಣ್, ಎಂಆರ್ ನದಾಫ್, ಎಲ್ಟಿ ನಂಬರ್ ಎರಡು ಶಾಲಾ ಸಿಬ್ಬಂದಿ ಹಾಗೂ ಎಲ್ಟಿ ನಂಬರ್ ಒಂದರ ಪರಶುರಾಮ ಬೆನಕನಹಳ್ಳಿ, ಮುಖ್ಯ ಗುರುಗಳು ಶ್ರೀಮತಿ ಬಿಎಂ ಹಳ್ಳಿ, ಶ್ರೀಮತಿ ಎಲ್ ವಾಯ್ಯ, ಹರಿಜನ, ಅಶೋಕ ರಾಠೋಡ್, ಜೆಬಿ ಗಂಗಶೆಟ್ಟಿ ಹಾಗೂ ಗ್ರಾಮದ ಮುಖಂಡರು, ಹಿರಿಯರು, ಶಾಲಾ ಮಕ್ಕಳು ಮತ್ತು ಊರಿನ ಗಣ್ಯಮಾನ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಚಿದಾನಂದ ಬಿ ಉಪ್ಪಾರ, ವರದಿಗಾರರು, ದೇವರಹಿಪ್ಪರಗಿ. ನಮ್ಮ ಪ್ರಜಾಧ್ವನಿ ಚಾನೆಲ್ನಲ್ಲಿ ಜಾಹೀರಾತು, ಪ್ರಚಾರ ಹಾಗೂ ವ್ಯಾಪಾರ, ಶಾಲೆ ಕಾಲೇಜುಗಳ ಪ್ರಮೋಷನ್ಗಾಗಿ ನಮ್ಮನ್ನು ಸಂಪರ್ಕಿಸಿ. ಪ್ರಜಾಧ್ವನಿ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.